ಮಂಡ್ಯದ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಜರುಗಿದ್ದು, ಸ್ಥಳದಲ್ಲೇ ಇಬ್ಬರ ಸಾವು ಮತ್ತು ಹಲವರಿಗೆ ಗಾಯ ಉಂಟಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಡಿವೈಡರ್ಗೆ ಹಾರಿ ಎದುರಿನಿಂದ ಬರುತ್ತಿದ್ದ ಎರಡು ಕಾರುಗಳಿಗೆ ಅಪ್ಪಳಿಸಿದೆ. ಮದ್ದೂರು ತಾಲೂಕಿನ ಅಗರಲಿಂಗನದೊಡ್ಡಿ ಬಳಿ ತಡರಾತ್ರಿ ಈ ಘಟನೆ ನಡೆದಿರುವ ಬಗ್ಗೆ ವರದಿಯಾಗಿದೆ.
ಸೊ ಬ್ಯಾಂಗ್ಳೂರ್ ಮೈಸೂರು ಹೈವೇಲಿ ಬರ್ತಿದ್ವಿ. ಸೊ ಮದ್ದೂರು ಹತ್ತತ್ರ ಇರ್ಬೇಕಾರೆ ಈ ಭೀಕರ ಆಕ್ಸಿಡೆಂಟ್ ನಾವು ನೋಡಿದ್ವಿ. ಸೊ ಆಪೋಸಿಟ್ ಲೇನಿಂದ ಸ್ವಿಫ್ಟ್ ಡಿಸೈರ್ ಬಂದು ಇ ಟಿ ಒಸಿಗೆ ಹೊಡೆದು, ಆ ಇ ಟಿ ಒಸು ಇನೋವಾಗೆ ಹೊಡೆದು, ಸೊ ಇಷ್ಟು ಅವಾಂತರ ಆಗಿದೆ. ಸೊ ಸ್ವಿಫ್ಟ್ ಡಿಸೈರ್ದು ಇಂಜಿನ್ ನೀವು ನೋಡ್ತಿರ್ಬೋದು, ಇಂಜಿನ್ ಕಳ್ಸ್ಕೊಂಡು ಆಚೆ ಬಿದ್ದಿದೆ ಇಲ್ಲಿ. ಸೊ ಇಲ್ಲಿ ಫುಟ್ಪಾತ್ ಮೇಲೆ ನೋಡಿ ನೀವು, ಇಂಜಿನ್ ನೋಡಿ ಹೆಂಗೆ ಆಚೆ ಕಿತ್ಕೊಂಡ್ ಬಿದ್ದಿದೆ. ಸೊ ಬರ್ತಿರ್ಬೇಕಾರೆ ಎಲ್ಲ ಹುಷಾರಾಗಿ ಓಡಿಸ್ಕೊಂಡು ಬನ್ನಿ.
ಯಾಕಪ್ಪ ಅಂತಂದ್ರೆ ಇವಾಗ ತೋರಿಸ್ತೀನಿ ನೋಡಿ, ಅಂತ ಒಂದು ಭೀಕರವಾದಂತ ಒಂದು ಆಕ್ಸಿಡೆಂಟ್ ಆಗಿದೆ ಅಂದ್ಬಿಟ್ಟು ಎಲ್ಲ ನಜ್ಜು ಗುಜ್ಜಿ ಆಗ್ಬಿಟ್ಟಿದೆ ಕಾರು, ಇಂಜಿನೇ ಬಿದೋಗಿದೆಯಂತೆ. ಇಲ್ಲಿ ಯಾವ್ದು ಗುರು ಗಾಡಿ ಇದು ಹಿಂಗಾಗ್ಬಿಟ್ಟೈತಿ? ಓ ಪೀಸ್ ಪೀಸ್ ಆಗ್ಬಿಡೈತೆ. ಓ ಇಲ್ಲೊಂದು ಇನೋವಾ ಕಾರು, ಓ ಛಿದ್ರ ಛಿದ್ರ ಆಗ್ಬಿಡೈತಲ್ಲ ನೋಡಿ. ಇಲ್ಲಿ ಇನೋವಾ ಕಾರು ಸ್ವಲ್ಪ ಸ್ಟ್ರೆಂತ್ ಇರೋದ್ರಿಂದ ಬಚಾವಾಗೈತೆ. ಓ ಇಲ್ಲಿ ನೋಡಿ, ಇದು ಇಟಿಯೋಸು ಫುಲ್ ಛಿದ್ರ ಛಿದ್ರ.
ಅಪಘಾತದ ತೀವ್ರತೆಗೆ ಸಾಕ್ಷಿಯಾದ ಮೂರು ಕಾರುಗಳು ಜಖಮಾಗಿರುವ ದೃಶ್ಯ ಕಂಡುಬಂದಿದೆ. ಮೃತರ ಮತ್ತು ಗಾಯಾಳುಗಳ ವಿಳಾಸ ಕಲೆ ಹಾಕುತ್ತಿದ್ದಾರೆ ಮದ್ದೂರು ಪೊಲೀಸರು. ಮೃತರಿಬ್ಬರ ದೇಹ ಮದ್ದೂರು ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನೆ ಮಾಡಲಾಗಿದೆ. ಗಾಯಾಳುಗಳು ಮದ್ದೂರು ಹಾಗೂ ಚನ್ನಪಟ್ಟಣ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.